ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದ್ ಇಟ್ಟಿರ್ಬಿಟ್ಟಿರ್ತೀರಿ. ಪಾಪ ಕೆಲ್ಸದ ಅದನ್ನ ಚಾಲು ಮಾಡ್ರಿ. ಹಾ? ಹೊಸ ವಿಡಿಯೋ ಬಂದ್ರೆ ನೋಟಿಫಿಕೇಶನ್ ಬರ್ತಾ. ಮತ್ತೆ ಏನಿಲ್ರೆ, ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು, ಪ್ಲೀಸ್ ದಂಡಿ ಮಠ ನೋಡ್ರಿ. ಅರ್ಧ ಮುರ್ಧ ಒಟ್ಟ ವಿಡಿಯೋ ನೋಡ್ಬೇಡ. ಅವಸರ ಇತ್ತಂದ್ರ ಆಮೇಲೆ ನೋಡ್ರಿ. ನೀವು ಕೆಲ್ಸದ
ಬೇಡ ಬ್ಯಾಡ ನನ್ನ ಸಂಗ ಕೂಡಿರುನು ನಾವು ಹಿಂಗ ಏ ಗೆಳತಿ. ಊರಿಯವರ ಮುಂದ ಮತ್ತಷ್ಟು ಮೆರದ ಬರತೇನ ಹುಲಿ ಹಂಗ. ಬೇಡ ಬ್ಯಾಡ ನನ್ನ ಸಂಗ, ನಿನ್ನ ಬಿಟ್ರ ಯಾರ ಹೇಳ ನಂಗ.
Once more! Once more! Once more!
ಬೇಡ ಬ್ಯಾಡ ನನ್ನ ಸಂಗ ಕೂಡಿರುನು ನಾವು ಹಿಂಗ ಏ ಗೆಳತಿ. ಊರಿಯವರ ಮುಂದ ಮತ್ತಷ್ಟು ಮೆರದ ಬರತೇನ ಹುಲಿ ಹಂಗ. ಬೇಡ ಬ್ಯಾಡ ನನ್ನ ಸಂಗ, ನಿನ್ನ ಬಿಟ್ರ ಯಾರ ಹೇಳ ನಂಗ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.